3ನೇ ವಾರ್ಡ್ನಲ್ಲಿ ಕೈ ಕ್ಯಾನ್ವಾಸ್. ಪ್ರಿಯ ವೀಕ್ಷಕರ ನಮಸ್ಕಾರ. rattihalli ಪಟ್ಟಣದ ರಾಜಕೀಯ ಸುದ್ದಿ ಜಿಲ್ಲೆಯಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸುತ್ತಿದೆ. ಕಾರಣ, ಜಿಲ್ಲೆಯ ಘಟಾನುಘಟಿ ಕಾಂಗ್ರೆಸ್ ನಾಯಕರು ಅಭ್ಯರ್ಥಿಗಳ ಪರ ಮತಯಾಚನೆಗೆ ಇಳಿಯುತ್ತಿದ್ದಾರೆ. ಇದೀಗ ವೀರನಗೌಡ ಪ್ಯಾಟಿಗೌಡರ ಪರ ಅಬ್ಬರದ ಪ್ರಚಾರ ಶುರುವಾಗಿದ್ದು, rattihalli ಪಟ್ಟಣ ಪಂಚಾಯಿತಿ ಮೀಸಲು ವಾರ್ಡ್ನ ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಯೇ ಈ ವೀರನಗೌಡ ಪ್ಯಾಟಿಗೌಡ್ರು. ನೋಡೋಕ್ಕೆ ಸಿಂಪಲ್ ಆಗಿ ಸೌಮ್ಯವಾಗಿದ್ದರು ಇವರಿಗೆ ಅಪಾರ ಜನಬೆಂಬಲ ಇರೋದಂತೂ ಸುಳ್ಳಲ್ಲ. ಕಾಂಗ್ರೆಸ್ ಪಕ್ಷದಿಂದ, ಅಭಿಮಾನಿಗಳಿಂದ ಹಾಗೂ ಅಭ್ಯರ್ಥಿ ಸಂಬಂಧಿಕರಿಂದ ಭರ್ಜರಿ ಪ್ರಚಾರವನ್ನು ಕೈಗೊಳ್ಳಲಾಗಿದೆ. ಪ್ರತಿ ಮನೆ ಮನೆಗೂ ತೆರಳಿ ಜನರ ಆಶೀರ್ವಾದವನ್ನು ಅಭ್ಯರ್ಥಿ ಪಡೆದುಕೊಳ್ತಿದ್ದಾರೆ. ಸದಾ ಸಮಾಜ ಸೇವೆಯಲ್ಲಿ ತೊಡಗಿರುವ ಪ್ಯಾಟಿಗೌಡ್ ಮಾನವೀಯ ಕೆಲಸಗಳನ್ನು ಮಾಡಿದ್ದಾರೆ. ಸ್ವಂತ ಖರ್ಚಿನಲ್ಲಿ ವಾರ್ಡಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವುದೇ ಇವರಿಗೆ ಶ್ರೀರಕ್ಷೆಯಾಗಿದೆ. ಈ ಕಾರಣದಿಂದ ಬಿಜೆಪಿ ಅಭ್ಯರ್ಥಿ ಇವರ ವಿರುದ್ಧ ಗೆಲುವು ಸಾಧಿಸುವುದು ಬಹುತೇಕ ಕಷ್ಟ ಎಂಬ ಲಕ್ಷಣಗಳು ವಾರ್ಡ್ನಲ್ಲಿವೆ. ನಾನು ಸ್ವಲ್ಪ ಶ್ರಮ ಹಾಕಿದರೆ 3ನೇ ವಾರ್ಡ್ಗೆ ವಾರಸುದಾರನಾಗಬಹುದೆಂದು ತಿಳಿದು ವೀರನಗೌಡ ಮತಕ್ಕಾಗಿ ಹಗಲು ರಾತ್ರಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಇವರ ಶ್ರಮಕ್ಕೆ ಫಲ ಬರಲೆಂದು ಮಹೇಶ್ ಮಂತ್ರೋಡಿ, ಕಿರಣ್ ಪಾಟೀಲ್, ಗದಿಗಪ್ಪ ನೆಲೋಗಲ್ ಈ ವಾರ್ಡ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ವೀಕ್ಷಕರನ್ನ ಹಾಗೂ ಉಸ್ತುವಾರಿಗಳನ್ನಾಗಿ ನೇಮಕ ಮಾಡಲಾಗಿದೆ. ಇದಲ್ಲದೆ ಈ ವಾರ್ಡ್ನಲ್ಲಿ 780 ಮತದಾರರಿದ್ದು, ಈ ಪೈಕಿ 500 ಮತಗಳನ್ನು ಪಡೆದು ಜಯಗಳಿಸುತ್ತೇನೆ ಎಂದು ಬಿಜೆಪಿ ಅಭ್ಯರ್ಥಿಗೆ ಪ್ಯಾಟಿಗೌಡ್ ಭಯ ಹುಟ್ಟಿಸಿದ್ದಾರೆ. ಒಟ್ಟಿನಲ್ಲಿ ಇವರ ಶ್ರಮಕ್ಕೆ ದೇವರು ಫಲ ಕೊಡಲೆಂದು ಶ್ರೀ ಕರ್ನಾಟಕ ಈ ಮೂಲಕ ಶುಭ ಹಾರೈಸುತ್ತದೆ.